ಹಣ್ಣುಗಳ ರಾಜ ಎಂದೇ ಖ್ಯಾತಿ ಹೊಂದಿರುವ ಮಾವಿನ ಹಣ್ಣು ಹಲವು ಬಗೆಗಳನ್ನು ಹೊಂದಿದೆ. ಹಾಗೆ ಅದಕ್ಕೆ ತಕ್ಕಂತೆ ರುಚಿಯನ್ನು ಕೂಡ ಹೊಂದಿರುವಂಥ ಈ ಮಾವಿನ ಹಣ್ಣು ಅನೇಕ ಖಾದ್ಯಗಳಿಗೆ ಹೆಸರು. ಮಾವಿನ ಹಣ್ಣಿನಿಂದ ತಯಾರಿಸಬಹುದಾದ ಏಳು ವಿಶೇಷ ಖಾದ್ಯಗಳು. ಹಣ್ಣುಗಳ ರಾಜ ಈ ಮಾವು ಇವತ್ತಿನ ಮಾರ್ಕೆಟ್ನಲ್ಲಿ ಈ ಸೀಸನ್ನಲ್ಲಿ ವಿವಿಧ ಬಗೆಯ ಮಾವಿನ ಹಣ್ಣುಗಳು ದೊರೆಯುತ್ತವೆ. ಹಣ್ಣಾದ ಮಾವಿನ ಹಣ್ಣು ತಿನ್ನುವ ಬದಲು ಅದರಿಂದ ವಿವಿಧ ಬಗೆಯ ಖಾದ್ಯ ತಯಾರಿಸಿ ತಿಂದರೆ ತುಂಬ ರುಚಿ. ಮಾವಿನಕಾಯಿಯ ಉಪ್ಪಿನಕಾಯಿ, ಮ್ಯಾಂಗೋ ಲಸ್ಸಿ, ಮ್ಯಾಂಗೋ ಮಿಲ್ಕ್ ಶೇಕ್ ವಿವಿಧ ಬಗೆಯ ಖಾದ್ಯ ತಯಾರಿಸಬಹುದು. ಮ್ಯಾಂಗೋ ಜ್ಯೂಸ್ ಮಾವಿನಕಾಯಿ ತಿರುಳನ್ನು ಕುದಿಸಿ ಅದಕ್ಕೆ ಸಕ್ಕರೆ, ಉಪ್ಪು, ಜೀರಿಗೆ, ಪುದೀನ ಸೇರಿಸಿ ತಯಾರಿಸುವರು. ಮಾವಿನ ಹಣ್ಣಿನ ಪಾಯಸ ಮಾವಿನ ಹಣ್ಣಿನಿಂದ ಪಾಯಸ ಮಾಡಬಹುದು. ಇದಕ್ಕೆ ಸಕ್ಕರೆ, ಬೆಲ್ಲ, ತುಪ್ಪ, ಗೋಡಂಬಿ ಹಾಗೂ ದ್ರಾಕ್ಷಿ ಇವುಗಳನ್ನು ಸೇರಿಸಿ ಮಾಡಿ ತಿಂದರೆ ಸ್ವರ್ಗಕ್ಕೆ ಮೂರೇ ಗೇಣು. ಮಾವಿನ ನಿಂಬೆ ಪಾನಕ ಮಾವಿನಕಾಯಿ ಮತ್ತು ಮಾವಿನ ಹಣ್ಣು ಸೇರಿಸಿ ಅದಕ್ಕೆ ನೀರು, ನಿಂಬೆ ರಸ, ಜೇನುತುಪ್ಪ ಸೇರಿಸಿ ನಿಂಬೆ ಪಾನಕ ತಯಾರಿಸಿ ಸೇವಿಸಿದರೆ ದೇಹಕ್ಕೆ ತುಂಬ ತಂಪು ನೀಡುವುದು. ಮ್ಯಾಂಗೋ ಕುಲ್ಫಿ ಬಿಸಿಲು ಮಳೆ ವಾತಾವರಣಕ್ಕೆ ಹೇಳಿ ಮಾಡಿಸಿದಂಥ ಈ ಮ್ಯಾಂಗೋ ಕುಲ್ಫಿ ಇದು ಮಕ್ಕಳಿಗೆ ಸಾಕಷ್ಟು ಇಷ್ಟ ಆಗುತ್ತದೆ. ಮಾವಿನ ಹಣ್ಣಿನ ಪೂರಿ ಮೈದಾ ಅಥವಾ ಗೋಧಿ ಹಿಟ್ಟಿನ ಜೊತೆ ಮಾವಿನ ಹಣ್ಣಿನ ತಿರುಳು ಸೇರಿಸಿ ನಾದಿ ತಯಾರಿಸಿದ ಪೂರಿ ತಿನ್ನಲು ಸಾಕಷ್ಟು ರುಚಿ. ಮಾವಿನ ಪುಡ್ಡಿಂಗ್ ಮಾವಿನ ಪುಡ್ಡಿಂಗ್ ತಿನ್ನಲು ತುಂಬ ರುಚಿ. ಸಕ್ಕರೆ, ಹಾಲು, ತುಪ್ಪ ಹಾಗೂ ಮಾವಿನ ಹಣ್ಣು ಸೇರಿಸಿ ತಯಾರಿಸುವ ರೆಸಿಪಿ ಇದು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.